ಹಾಯ್ ವೆಲ್ಕಮ್ ಟು ಅವರ್ ಚಾನಲ್ ಇಂದಿನ ಈರುಳ್ಳಿ ಬೆಲೆ ಹೇಗಿದೆ ಎಂದು ನೋಡೋಣ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬಿಜಾಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರ ಮಾಡಲ್ ಪ್ರೈಸ್ ಐದು ಸಾವಿರದ ಐನೂರು ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ಆರುನೂರ ಅರವತ್ತು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಎಂಟು ನೂರ ಅರವತ್ತು ಮಾಡಲ್ ಪ್ರೈಸ್ ನಾಲ್ಕು ಸಾವಿರದ ಏಳು ನೂರ ಅರವತ್ತು ಕಲಬುರಗಿ ಮಿನಿಮಮ್ ಪ್ರೈಸ್ ಸಾವಿರದ ಒಂಬೈನೂರ ಐವತ್ತು ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಇನ್ನೂರು ಮಾಡಲ್ ಪ್ರೈಸ್ ಎರಡು ಸಾವಿರ ಅರಸೀಕೆರೆ ಮಿನಿಮಮ್ ಪ್ರೈಸ್ ಆರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರ ಮಾಡಲ್ ಪ್ರೈಸ್ ಆರು ಸಾವಿರದ ಎಂಟು ನೂರು ಬಂಗಾರಪೇಟೆ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಮಾಡಲ್ ಪ್ರೈಸ್ ನಾಲ್ಕು ಸಾವಿರ ಶಿವಮೊಗ್ಗ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರದ ಐನೂರು ಮಾಡಲ್ ಪ್ರೈಸ್ ಐದು ಸಾವಿರ ದೊಡ್ಡಬಳ್ಳಾಪುರ ಮಿನಿಮಮ್ ಪ್ರೈಸ್ ಮೂರು ಸಾವಿರದ ಎಂಟು ನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಮಾಡಲ್ ಪ್ರೈಸ್ ಮೂರು ಸಾವಿರ ಹುಬ್ಬಳ್ಳಿ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರ ಮಾಡಲ್ ಪ್ರೈಸ್ ನಾಲ್ಕು ಸಾವಿರದ ಮುನ್ನೂರು ಬಾಗಲಕೋಟೆ ಮಿನಿಮಮ್ ಪ್ರೈಸ್ ಒಂಬೈನೂರು ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಐನೂರು ಮಾಡಲ್ ಪ್ರೈಸ್ ಮೂರು ಸಾವಿರದ ಐನೂರು ಸಂತೆ ಸರಗೂರು ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಮಾಡಲ್ ಪ್ರೈಸ್ ಮೂರು ಸಾವಿರದ ಐನೂರು ಬೆಳಗಾವಿ ಮಿನಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಎಂಟು ನೂರು ಮಾಡಲ್ ಪ್ರೈಸ್ ಮೂರು ಸಾವಿರ ಹಾಸನ ಮಿನಿಮಮ್ ಪ್ರೈಸ್ ಆರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರ ಮಾಡಲ್ ಪ್ರೈಸ್ ಆರು ಸಾವಿರದ ಎಂಟು ನೂರು ಧಾರವಾಡ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರ ಮಾಡಲ್ ಪ್ರೈಸ್ ನಾಲ್ಕು ಸಾವಿರದ ಮುನ್ನೂರು ಕಡೂರು ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಮುನ್ನೂರು ಮಾಡಲ್ ಪ್ರೈಸ್ ಮೂರು ಸಾವಿರದ ಮೂವತ್ತು ಬೆಂಗಳೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಮಾಡಲ್ ಪ್ರೈಸ್ ಮೂರು ಸಾವಿರದ ಇನ್ನೂರು ಕೋಲಾರ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಮಾಡಲ್ ಪ್ರೈಸ್ ನಾಲ್ಕು ಸಾವಿರ ಉಡುಪಿ ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಮಾಡಲ್ ಪ್ರೈಸ್ ಮೂರು ಸಾವಿರ ಗದಗ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಮಾಡಲ್ ಪ್ರೈಸ್ ಎರಡು ಸಾವಿರದ ಐನೂರು ದಾವಣಗೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರ ಮಾಡಲ್ ಪ್ರೈಸ್ ಮೂರು ಸಾವಿರದ ಐನೂರು ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು